ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಮಂಗಳ ಗ್ರಹದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಕುಜ ಗ್ರಹ ಸಹೋದರಕಾರಕ ಮತ್ತು ಭೂಮಿಕಾರಕನಾಗಿದ್ದಾನೆ. ಇವನು ಪುರುಷ ಗ್ರಹ, ಕ್ಷತ್ರಿಯ ಜಾತಿ, ರಜೋಗುಣ ಅಂದರೆ ಕ್ರೂರ ಗುಣ ಹೊಂದಿರುತ್ತಾನೆ. ಕೆಂಪು ಬಣ್ಣದವನಾಗಿರುತ್ತಾನೆ. ಮುಕ್ಕಾಲು ಭಾಗ ಅಶುಭ ಗ್ರಹ ಹಾಗೂ ಕಾಲು ಭಾಗ ಶುಭ ಗ್ರಹವಾಗಿದ್ದಾನೆ. ಪಿತ್ತ ಪ್ರಕೃತಿ ಅಂದರೆ ಉಷ್ಣ ದೇಹವನ್ನು ಹೊಂದಿರುವವನು. ಎಲುಬಿನಲ್ಲಿ ಮಜ್ಜೆಗೆ ಆಧಿಪತ್ಯವನ್ನು ಹೊಂದಿರುತ್ತಾನೆ. ಇವನ ಭಾಷೆ ಸಂಸ್ಕೃತ, ಕೆಲವರು ತೆಲುಗು ಎಂದು ಸಹ ಹೇಳುತ್ತಾರೆ. ಧಾನ್ಯ ಅವರೆ, ದಕ್ಷಿಣ ದಿಕ್ಕಿಗೆ ಅಧಿಪತಿ, ತ್ರಿಕೋನದ ಆಸನದಲ್ಲಿ ಕುಳಿತುಕೊಳ್ಳುತ್ತಾನೆ. ವಾಹನ ಹಂಸಪಕ್ಷಿ, ರುಚಿ ಹುಳಿ. ಪಂಚಭೂತ ತತ್ವಗಳಲ್ಲಿ ಅಗ್ನಿಗೆ ಆಧಿಪತ್ಯವನ್ನು ಹೊಂದಿದ್ದಾನೆ. ಇವನ ಲೋಹ ತಾಮ್ರ. ಈತನು ಸುಬ್ರಹ್ಮಣ್ಯನ ಅಂಶವಾಗಿದ್ದಾನೆ. ವಾಸನೆ ದ್ರವ್ಯ ಸುಗಂಧ. ಆಯುಧವನ್ನು ಇಡುವ ಸ್ಥಳದಲ್ಲಿ ಇರುತ್ತಾನೆ. ವಾರ ಮಂಗಳವಾರ. ಬಲವಾಗುವುದು ರಾತ್ರಿಯಲ್ಲಿ. ತಂದೆ ಭಾರದ್ವಾಜ, ಗೋತ್ರ ಭಾರದ್ವಾಜ ಗೋತ್ರ. ಪತ್ನಿ ಶಕ್ತಿದೇವಿ, ಅಧಿದೇವತೆ ಭೂದೇವಿ, ಪ್ರತ್ಯಾಧಿದೇವತೆ ಸುಬ್ರಹ್ಮಣ್ಯ. ಕುಜನು ಮಹಾವಿಷ್ಣುವಿನ ನರಸಿಂಹ ಅವತಾರ ಎಂದು ಸಹ ಹೇಳಲಾಗುತ್ತದೆ. ಒಂದು ರಾಶಿ ಕುಂಡಲಿಯನ್ನು 1.5 ವರ್ಷದಲ್ಲಿ ಅಂದರೆ 18 ತಿಂಗಳುಗಳಲ್ಲಿ ಸುತ್ತಿ ಬರುತ್ತಾನೆ. ಕುಜ ಗ್ರಹ ವಕ್ರಗತಿಯಲ್ಲಿ ಬರುವಾಗ ಕೆಲವು ಸಂದರ್ಭಗಳಲ್ಲಿ ಒಂದು ರಾಶಿಯಲ್ಲಿ 6 ತಿಂಗಳುಗಳ ಕಾಲ ಸಹ ಇರುತ್ತಾನೆ. ಈ ಸಂದರ್ಭದಲ್ಲಿ ಭೂಕಂಪ, ಚಂಡಮಾರುತ, ಯುದ್ಧ, ರೋಗಗಳು, ಮಳೆಯಿಂದ ಆಗುವ ಕಠಿಣವಾದ ಕ್ಷಾಮ, ಅತಿವೃಷ್ಟಿ, ಬರಗಾಲ, ಅಧಿಕ ಮಳೆಯಿಂದ ಹಾನಿಯಾಗುವುದು ಉಂಟು. ತಾನಿರುವ ಸ್ಥಾನದಿಂದ 4ನೇ ಮನೆ, 7ನೇ ಮನೆ, 8ನೇ ಮನೆಯನ್ನು ನೋಡುತ್ತಾನೆ. ಒಂದು ರಾಶಿಯಲ್ಲಿ ಪ್ರವೇಶಿಸಿದ 8 ದಿನಗಳ ನಂತರ ಪೂರ್ಣ ಫಲಗಳನ್ನು ನೀಡಲು ಪ್ರಾರಂಭಿಸುತ್ತಾನೆ. ಕುಜನು ಉದ್ಯೋಗಕಾರಕ, ಕರ್ಮಕಾರಕ, ವಿಪತ್ತುಗಳಿಗೆ ಕಾರಕ, ಸೇನಾಧಿಪತಿಗೆ ಕಾರಕನಾಗಿದ್ದಾನೆ. ಒಬ್ಬ ಜಾತಕನ ಹಿಂದೆ ಮತ್ತು ಮುಂದೆ ಹುಟ್ಟುವ ಸಹೋದರ ಸಹೋದರಿಯರ ಬಗ್ಗೆ ತಿಳಿಸುವ ಗ್ರಹ ಕುಜಗ್ರಹವಾಗಿದೆ. ಒಬ್ಬ ವ್ಯಕ್ತಿಗೆ ಇರುವ ಧೈರ್ಯ, ದೃಢತೆ, ದಯಾಳು ಗುಣಗಳನ್ನು ಕುಜನಿಂದ ತಿಳಿದುಕೊಳ್ಳಬಹುದಾಗಿದೆ. ಒಬ್ಬ ವ್ಯಕ್ತಿ ಮಹಾವೀರನಾಗಬೇಕಾದರೆ, ವೈರಿಗಳನ್ನು ಗೆಲ್ಲಬೇಕಾದರೆ ಕುಜ ಬಲವಾಗಿರಬೇಕು. ಕುಜನ ಕಾರಕತ್ವಗಳು ಮನೋಧೈರ್ಯ, ವೀರ್ಯ, ಆಯುಧ, ಬೆಂಕಿ, ವಿರೋಧ, ಶತ್ರುತ್ವ, ವೀರ, ಬಲವಂತ, ಕೈ, ವ್ಯರ್ಥ ಖರ್ಚು, ಭೂಮಿ, ಕಲ್ಲು, ಮಣ್ಣು, ಯುದ್ಧ, ಯುದ್ಧದ ಸೇನೆ, ಸಹೋದರ, ಕೆಂಪು ಬಣ್ಣ, ಕಾವಲುಗಾರ, ಸಿಡುಕು, ಕೋಪ, ಕೆಟ್ಟ ನಡತೆ, ಕ್ರೂರಗುಣ, ಯೌವನ, ಮೂರ್ಖತನ, ಸರ್ಕಾರದ ಸೇವೆ, ತಡೆಗಳು, ಸಿಡಿಲು, ಗುಡುಗು, ಮಿಂಚು, ಪರಾಕ್ರಮ, ಕ್ರೀಡೆಗಳು, ವೈರಿಗಳು, ದುರಾಸೆ, ಅಧಿಕವಾದ ಕಾಮ, ದುಷ್ಟರ ಸಹವಾಸ, ದುಷ್ಟಗುಣ, ಮುಂಗೋಪ, ಕ್ರೂರತನ, ಕೆಟ್ಟ ಹೆಸರು, ಹೊಡೆದಾಟ, ಕೋರ್ಟ್ ಕೇಸುಗಳು, ಕಲಹ, ಅಹಂಕಾರ, ಆಲಸ್ಯ, ಹೊಟ್ಟೆಕಿಚ್ಚು, ದೃಷ್ಟಿದೋಷ, ಜಯ, ಚಪಲಗುಣ, ಆತುರದ ಬುದ್ಧಿ ಮುಂತಾದವುಗಳಾಗಿವೆ. ಜಾತಕದಲ್ಲಿ ಕುಜ ಇರುವ ಸ್ಥಿತಿಯನ್ನು ನೋಡಿ ಆತ್ಮವಿಶ್ವಾಸದಿಂದ ಇರುವುದು, ವಾದ ವಿವಾದ ಅಂದರೆ ವಾದ ಮಾಡುವುದು, ತನ್ನ ಇಷ್ಟದಂತೆ ಮಾತನಾಡುವುದು, ಗೇಲಿ ಮಾಡುವುದು, ಸಂದರ್ಭಕ್ಕೆ ತಕ್ಕಂತೆ ನಡೆದುಕೊಳ್ಳುವುದು, ಜಗಳಕ್ಕೆ ಕರೆಯುವುದು, ಶರೀರ ಬಲ, ಸ್ವತಂತ್ರವಾಗಿ ಜೀವಿಸುವುದು, ಮನೆಯೋಗ, ಉದ್ಯೋಗದಲ್ಲಿ ಉನ್ನತ ಸ್ಥಿತಿ, ಸರ್ಕಾರದಲ್ಲಿ ಉನ್ನತ ಪದವಿ, ಜವಾಬ್ದಾರಿ ಬಗ್ಗೆ, ಆಯುಧಗಳನ್ನು ಬಳಸುವ ಸಾಮರ್ಥ್ಯದ ಬಗ್ಗೆ, ಜಗಳ ಮಾಡುವ ಸ್ವಭಾವಗಳು, ಸರ್ವಾಧಿಕಾರಿಯಾಗಿ ವರ್ತಿಸುವ ಸ್ವಭಾವ, ಕಠಿಣವಾಗಿ ಶ್ರಮ ಪಡುವವರು, ಮಾಂಸಾಹಾರ ಸೇವನೆ ಮಾಡುವವರು, ಕೈ ಕಾಲುಗಳನ್ನು ಕಳೆದುಕೊಳ್ಳುವವರು, ಶಿಕ್ಷೆಗೆ ಗುರಿ ಮಾಡುವುದು, ಶಿಕ್ಷೆ ಹೊಂದುವುದು, ಆಯುಧದ ಅಭ್ಯಾಸ ಪಡೆಯುವುದು, ಬೇರೆಯವರನ್ನು ಕಾಪಾಡುವುದು, ಬೇರೆಯವರ ಮೇಲೆ ಅಧಿಕಾರ ಚಲಾಯಿಸುವುದು, ರೋಗ, ಗಾಯಗಳು, ಬೆಂಕಿಯಿಂದ ಉಂಟಾದ ಗಾಯಗಳು, ವಿಪತ್ತುಗಳು, ಉಷ್ಣ ಸಂಬಂಧಿತ, ಪಿತ್ತ ಸಂಬಂಧಿ ಕಾಯಿಲೆಗಳು, ರಕ್ತದ ಒತ್ತಡ, ಅಲ್ಸರ್, ಹೊಟ್ಟೆಯಲ್ಲಿ ತೊಂದರೆಗಳು, ಹೆಣ್ಣು ಸಂಬಂಧಿತ ಕಾಯಿಲೆಗಳು, ಗುಪ್ತಾಂಗಗಳ ಕಾಯಿಲೆ ಮುಂತಾದವುಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಜಾತಕದಲ್ಲಿ ಕುಜನು ಬಲವಾಗಿದ್ದರೆ ಕುಜನ ದಶೆಯಲ್ಲಿ ಜಾತಕನ ಸಹೋದರ ಸಹೋದರಿಯರಿಗೆ ಅನುಕೂಲಗಳು ಉಂಟಾಗುತ್ತದೆ. ದೊಡ್ಡ ಪದವಿಗಳಲ್ಲಿ ಇರುವವರ ಸಹಾಯ ದೊರಕುತ್ತದೆ. ಅದರಿಂದಲೂ ಅನುಕೂಲ ಉಂಟಾಗುತ್ತದೆ. ಐಶ್ವರ್ಯ ಉಂಟಾಗುತ್ತದೆ. ಸೈನ್ಯಕ್ಕೆ ಸೇರುವ ಅವಕಾಶ ಉಂಟಾಗುತ್ತದೆ. ಪೊಲೀಸ್ ಇಲಾಖೆಯಲ್ಲಿ ಸಹ ಪದವಿ ನಿರ್ವಹಿಸಬಹುದು. ಯಾವುದೇ ಪದವಿಯಲ್ಲಿ ಇರುವವರು ಸಹ ಬಲವಾದ ಕುಜನ ದಶೆ ನಡೆದರೆ ಪದವಿಯಲ್ಲಿ ಉನ್ನತಿಯನ್ನು ಕಾಣುತ್ತಾರೆ. ಆಸ್ತಿಗಳನ್ನು ಖರೀದಿ ಮಾಡುತ್ತಾರೆ. ಚಿನ್ನ ರತ್ನಗಳು ಮುಂತಾದ ಆಭರಣಗಳನ್ನು ಖರೀದಿಸುತ್ತಾರೆ. ಶುಭ ಯೋಗಗಳನ್ನು, ಶರೀರ ಬಲವನ್ನು ಕುಜ ತನ್ನ ದಶಾಕಾಲದಲ್ಲಿ ನೀಡುತ್ತಾನೆ.
ದಕ್ಷಿಣ ದಿಕ್ಕಿನಿಂದ ಐಶ್ವರ್ಯಗಳು ಹೆಚ್ಚಾಗಿ ಬರುತ್ತದೆ. ದಕ್ಷಿಣ ದಿಕ್ಕಿಗೆ ಹೆಚ್ಚು ಪ್ರಯಾಣ ಮಾಡುತ್ತಾರೆ. ಕುಜನು ಬಲಹೀನವಾಗಿ ದಶೆ ನಡೆದರೆ ಕೆಳಗೆ ಬಿದ್ದು ಗಾಯಗಳನ್ನು ಮಾಡಿಕೊಳ್ಳುತ್ತಾರೆ. ಕೈ ಕಾಲುಗಳು ಮುರಿಯುವ ಸಾಧ್ಯತೆ ಇರುತ್ತದೆ. ಮೂತ್ರ ವಿಸರ್ಜನೆಯಲ್ಲಿ ತೊಂದರೆಗಳು ಉಂಟಾಗುತ್ತದೆ. ರಕ್ತ ಸಂಬಂಧಿತ ಸಮಸ್ಯೆಗಳು ಉಂಟಾಗುತ್ತದೆ. ಅಪರಾಧಿಯಾಗಿ ಖೈದಿಯಾಗಿ ನಿಲ್ಲುವ ಸಾಧ್ಯತೆ ಇರುತ್ತದೆ. ಜಾತಕನಿಗೆ ವೈರಿಗಳಿಂದ ತೊಂದರೆಗಳು ಉಂಟಾಗುತ್ತದೆ. ವೈರಿಗಳ ಬಂಧನಕ್ಕೆ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಇದರಿಂದ ಜಗಳಗಳು ಉಂಟಾಗುತ್ತದೆ. ಪದವಿಯಿಂದ ಡಿ ಪ್ರಮೋಷನ್ ಆಗುವ ಸಾಧ್ಯತೆ ಇರುತ್ತದೆ. ಕೋರ್ಟುಗಳ ವಿಚಾರದಲ್ಲಿ ತೊಂದರೆಗಳು ಉಂಟಾಗುತ್ತದೆ. ಅನಿರೀಕ್ಷಿತವಾಗಿ ಐಶ್ವರ್ಯಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಒಬ್ಬರು ಮಿಲಿಟರಿಯಲ್ಲಿ ಕೆಲಸ ಮಾಡುತ್ತಿರುವವರಾದರೆ ಅವರ ಜಾತಕದಲ್ಲಿ ಕುಜ ಬಲಹೀನವಾಗಿದ್ದರೆ ಅದರ ದೆಶೆಯಲ್ಲಿ ಯುದ್ಧ ಸಂಭವಿಸಿ ಕೈಕಾಲುಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಒಬ್ಬರು ಯಂತ್ರದ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದು ಕುಜ ಬಲಹೀನವಾಗಿದ್ದು ಕುಜ ದಶೆ ನಡೆಯುತ್ತಿದ್ದರೆ ಈ ಸಂದರ್ಭದಲ್ಲಿ ವಿಪತ್ತುಗಳನ್ನು ಎದುರಿಸುತ್ತಾರೆ. ಒಂದು ವೇಳೆ ಈ ರೀತಿ ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡದೆ ಸುಮ್ಮನೆ ಇದ್ದರೂ ಸಹ ಬಲಹೀನವಾದ ಕುಜನ ದಶೆ ನಡೆಯುತ್ತಿದ್ದರೆ ಯಾವುದಾದರೂ ಒಂದು ರೀತಿಯಲ್ಲಿ ವಿಪತ್ತುಗಳನ್ನು ಎದುರಿಸುತ್ತಾರೆ. ಕೆಳಗೆ ಬೀಳುವುದು, ವಾಹನದಿಂದ ಬೀಳುವುದು, ಬೆಂಕಿಯಿಂದ ಗಂಡಾಂತರಗಳು ಉಂಟಾಗುತ್ತದೆ. ಕುಜ ಸುಬ್ರಹ್ಮಣ್ಯನನ್ನು ಪ್ರತಿನಿಧಿಸುತ್ತಾನೆ. ಆದ್ದರಿಂದ ಸುಬ್ರಹ್ಮಣ್ಯನನ್ನು ಆರಾಧಿಸುವುದರಿಂದ ಬಲಹೀನವಾದ ಕುಜನ ದಶೆಯಿಂದ ಉಂಟಾಗುವ ತೊಂದರೆಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು.